ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆಯೇ ನನ್ನ ಚಾನಲ್ನ ನೀವೆಲ್ಲ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನು ಈ ಕಥೆಯ ಪಯಣ ಇಷ್ಟು ದೂರ ಬರುತ್ತೆ ಅಂತ ನನಗೂ ಸಹ ಗೊತ್ತಿರಲಿಲ್ಲ. ಇದು ಕೇವಲ ಭಗವಂತನ ದಯೆ ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ಈ ಕಥೆಯ ಪಯಣ ಮುಂದುವರಿತಿದೆ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಹಾಗಾಗಿ ತಮ್ಮೆಲ್ಲರಿಗೂ ಹಾಗೂ ಆ ಭಗವಂತನಿಗೆ ವಿಶೇಷವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ನಮ್ಮ ಕಥೆಯ ಪಯಣವನ್ನು ಮುಂದುವರಿಸೋಣ. ಇವತ್ತಿನ ಕಥೆಯ ಹೆಸರು ನಂಬಿಕೆ. ಒಂದು ಪುಟ್ಟ ಗ್ರಾಮ. ಆ ಗ್ರಾಮದಲ್ಲಿ ಎಲ್ಲ ಜನ ವ್ಯವಸಾಯವನ್ನೇ ನೆಚ್ಕೊಂಡಿರ್ತಾರೆ. ಹಾಗೆಯೇ ಆ ವ್ಯವಸಾಯದಕ್ಕೆ ನೀರಿನ ಮೂಲ ಮಳೆ ಆಗಿರುತ್ತೆ. ಅಂದರೆ ಮಳೆಯನ್ನೇ ಅವಲಂಬಿಸಿ ಅವರು ಬೇಸಾಯವನ್ನು ಮಾಡ್ತಾ ಇರ್ತಾರೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಎರಡು ಮೋಡಗಳು ತುಂಬ ಜೋರು ಜಗಳ ಕಾದ್ಬಿಡುತ್ತೆ. ತುಂಬ ಜೋರು ಜಗಳ ಕಾದು ಒಂದು ಮೋಡ ಹೇಳುತ್ತೆ, ನಿನ್ನ ಜೊತೆ ಚಳಿ ಇಟ್ಟು ನಾನು ಹದಿನಾಲ್ಕು ವರ್ಷ ಮಳೆ ಸುರಿಸೋದಿಲ್ಲ ಅಂತ ಕೋಪ ಮಾಡ್ಕೊಂಡ್ಬಿಡುತ್ತೆ. ಇನ್ನೊಂದು ಮೋಡ ಸಹ ಅದರ ಜೊತೆ ಅದೇ ರೀತಿ ಕೋಪ ಮಾಡಿಕೊಂಡು, ನಾನು ಸಹ ಅಷ್ಟೇ ಹದಿನಾಲ್ಕು ವರ್ಷ ನಾನು ಮಳೆಯನ್ನು ಸುರಿಸೋದಿಲ್ಲ, ಆಗಿದ್ದಾಗೋಗ್ಲಿ ಅಂತ ಹೇಳಿ ಅದು ಸಹ ಕೋಪ ಮಾಡ್ಕೊಂಡು ಹೋಗ್ಬಿಡುತ್ತೆ. ಇದನ್ನೆಲ್ಲ ನೋಡಿದ ಹಳ್ಳಿ ಜನಕ್ಕೆ ಯೋಚನೆ ಆಗುತ್ತೆ, ಹೌದಾ, ನಿಜಕ್ಕೂ ಹದಿನಾಲ್ಕು ವರ್ಷ ಮಳೆ ಬರೋದಿಲ್ವಾ ಅಂತ. ಅದಕ್ಕೆ ತಕ್ಕ ಹಾಗೆ ಒಂದು ವರ್ಷ ಮಳೆನೇ ಬರೋದಿಲ್ಲ. ಹಳ್ಳಿ ಜನಕ್ಕೆಲ್ಲ ಯೋಚನೆ ಆಗೋಗುತ್ತೆ. ಹಾಗೆಯೇ ನೀರಿಗೂ ಸಹ ಹಾಹಾಕಾರ ಶುರು ಆಗ್ಬಿಟ್ಟಿರುತ್ತೆ. ಇದೇ ಸಮಯದಲ್ಲಿ ಜನ ಎಲ್ಲ ಏನು ಮಾಡ್ತಾರೆ, ಹೇಗಿದ್ರೂ ಹದಿನಾಲ್ಕು ವರ್ಷ ಮಳೆ ಬರೋದಿಲ್ಲ ಅಂತ ಛಲವಾದ ನಂಬಿಕೆಯಿಂದ ತಮ್ಮ ವ್ಯವಸಾಯದ ಎಲ್ಲ ಸಾಮಗ್ರಿಗಳನ್ನು ಕಟ್ಟಿ ಮೇಲ್ ಹಾಕ್ಬಿಟ್ಟಿರ್ತಾರೆ. ಸಾಕಷ್ಟು ಜನ ಪಟ್ಟಣದತ್ತ ಮುಖ ಮಾಡ್ತಾರೆ ಹಾಗೂ ಬೇರೆ ಊರಿಗೆ ಕೆಲಸಕ್ಕೋಸ್ಕರ ಹೋಗ್ತಾ ಇರ್ತಾರೆ. ಆದರೆ ಆ ಹಳ್ಳಿಯಲ್ಲಿ ಒಂದು ವಯಸ್ಸಾದ ತಾತ ಇರುತ್ತೆ. ಆ ತಾತ ಮಾತ್ರ ಪ್ರತಿನಿತ್ಯ ತನ್ನ ಹೊಲಕ್ಕೆ ಹೋಗಿ ಏನು ಕೆಲಸ ಮಾಡಬೇಕೋ ಆ ಕೆಲಸವನ್ನು ಮಾಡಿ ಬರ್ತಾ ಇರುತ್ತೆ. ಎಲ್ಲರಿಗೂ ಅನಿಸುತ್ತೆ, ಈ ತಾತ ಎಂತ ಇದು, ಬುದ್ಧಿ ಇಲ್ವಾ ಈ ತಾತನಿಗೆ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದಿನ ಆ ತಾತನನ್ನು ನಿಲ್ಲಿಸಿ ಕೇಳ್ತಾರೆ, ತಾತ ಯಾಕೆ ಈ ರೀತಿ ಕೆಲಸ ಮಾಡ್ತಾ ಇದ್ದೀರಾ, ಹೇಗಿದ್ರೂ ಮಳೆ ಬರಲ್ಲ ಅಂತ ಗೊತ್ತು, ಆದರೂ ಸಹ ಆ ಭೂಮಿಯನ್ನು ಹಸನ ಮಾಡಿ ಇಟ್ಕೊಂಡಿದ್ದೀರಾ, ಅಂದರೆ ಉಳುಮೆ ಮಾಡಿಟ್ಟಿದ್ದೀರಾ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಆ ತಾತ ಹೇಳ್ತಾರೆ, ಹದಿನಾಲ್ಕು ವರ್ಷಗಳ ಕಾಲ ಮಳೆ ಬರೋದಿಲ್ಲ ಅಂತ ನಾನೇನಾದರೂ ನಂಬಿ ಎಲ್ಲವನ್ನ ನಿಮ್ಮ ಹಾಗೆ ನಾನು ಮೇಲಿಟ್ಬಿಟ್ಟೆ ಅಂದರೆ ಆ ಸಾಮಾನೆಲ್ಲ ಕಟ್ಬಿಟ್ಟು ಮೇಲಕ್ಕೆ ಇಟ್ಬಿಟ್ಟೆ ಅಂತಂದರೆ ಹದಿನಾಲ್ಕು ವರ್ಷ ಆದಮೇಲೆ ನನಗೆ ಅದನ್ನು ಉಪಯೋಗಿಸೋಕ್ಕೆ ಮರೆತು ಹೋಗ್ಬಿಡ್ತೀನೋ ಏನೋ. ಹಾಗಾಗಿ ನಾನು ನನ್ನ ಕೆಲಸಕ್ಕೆ ಯಾವ ಯಾವ ವಸ್ತುಗಳು ಹೇಗೆ ಉಪಯೋಗಿಸ್ಬೇಕು ಅಂತ ನನಗೆ ಅದರ ಜ್ಞಾನ ಇರಬೇಕು ಹಾಗೂ ನನ್ನ ಕೈ ಪಳಗಿರಬೇಕು. ಹಾಗಾಗಿ ಪ್ರತಿನಿತ್ಯ ನಾನು ಈ ಎಲ್ಲ ಉಪಕರಣಗಳನ್ನು ಉಪಯೋಗಿಸ್ತೀನಿ, ಹಾಗೆ ಉಳುಮೆಯನ್ನು ಸಹ ಮಾಡ್ತೀನಿ. ಮಳೆ ಬರಲಿ ಬರದೇ ಇರಲಿ, ಯಾಕೆಂದರೆ ಹದಿನಾಲ್ಕು ವರ್ಷದ ನಂತರ ನನಗೆ ಆ ಉಳುಮೆ ಮರ್ತು ಹೋಗಿರಬಾರ್ದು ಅಂತ ಹೇಳ್ತಾರೆ. ಎಲ್ಲರಿಗೂ ಗಾಬರಿ ಆಗೋಗ್ಬಿಡುತ್ತೆ. ಹೌದಲ್ವಾ, ನಾವು ಸಹ ಅಷ್ಟೇ ಹದಿನಾಲ್ಕು ವರ್ಷ ಆ ವಸ್ತುಗಳನ್ನು ನೋಡಲೇ ಇಲ್ಲ ಅಥವಾ ಆ ಕೆಲಸವನ್ನು ಮಾಡಲೇ ಇಲ್ಲ ಅಂದರೆ ನಮಗೂ ಸಹ ಮರ್ತು ಹೋಗುತ್ತಾ ಅಂತ ಭಯ ಆಗತ್ತೆ. ಆಗ ತಾತ ಹೇಳ್ತಾರೆ, ಖಂಡಿತವಾಗ್ಲೂ ನೀವೆಲ್ಲರೂ ಸಹ ದೇವರನ್ನು ಪ್ರಾರ್ಥನೆ ಮಾಡಿ, ಒಂದಲ್ಲ ಒಂದು ದಿನ ಆ ಮೋಡಗಳಿಗೂ ಸಹ ಒಳ್ಳೆ ಬುದ್ಧಿ ಬಂದು ಮಳೆ ಸುರಿದೇ ಸುರಿಯುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಸಹ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ದೇವರನ್ನ ಪ್ರಾರ್ಥನೆ ಮಾಡೋಕ್ಕೆ ಹೋದಾಗ ಎಲ್ಲರೂ ಸಹ ಖಾಲಿ ಕೈಯಲ್ಲಿ ಹೋದರೆ ಒಬ್ಬ ಹುಡುಗ ಮಾತ್ರ ಛತ್ರಿ ತೊಗೊಂಡು ಬಂದಿರ್ತಾನೆ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ, ಈ ಹುಡುಗ ಯಾಕೆ ಛತ್ರಿ ತೊಗೊಂಡು ಬಂದಿದ್ದಾನೆ ಅಂತ. ಆಗ ಆ ಹುಡುಗ ಹೇಳ್ತಾನೆ, ಮಳೆ ಬಂದೇ ಬರುತ್ತೆ ಅನ್ನೋ ಅಚಲವಾದ ನಂಬಿಕೆ ನಂದು ಅಂತ. ಇದನ್ನೆಲ್ಲ ನೋಡಿದ ಮೋಡಗಳಿಗೂ ಸಹ ಭಯ ಆಗುತ್ತೆ. ಹೌದಾ, ಹದಿನಾಲ್ಕು ವರ್ಷ ನಾವೇನಾದರೂ ಮಳೆ ಸುರಿಸ್ಲೇ ಇಲ್ಲ ಅಂದರೆ ನಾವು ಸಹ ಮಳೆ ಸುರಿಸೋದನ್ನ ಮರ್ತು ಹೋಗ್ಬಿಡ್ತೀವಾ ಅಲ್ವಾ? ಅದಕ್ಕೇನೆ ನಾವು ಮುಂದೆ ಏನಾಗಬೇಕು ಅಂತ ನಾವು ಯೋಚನೆ ಮಾಡಿರ್ತೀವೋ ಅದಕ್ಕೆ ತಕ್ಕಂತಹ ಕೆಲಸಗಳನ್ನು ನಾವು ಪ್ರತಿನಿತ್ಯ ಐದು ನಿಮಿಷವಾದರೂ ಮಾಡಬೇಕು. ಯಾಕೆಂದರೆ ಆ ಕೆಲಸವನ್ನು ನಾವು ಮರೆತು ಹೋಗಬಾರ್ದು. ಹೀಗಿರಬೇಕಾದ್ರೆ ಮೋಡಗಳಿಗೂ ಸಹ ಭಯ ಆಗಿಬಿಟ್ಟು ತಕ್ಷಣ ಮಳೆಯನ್ನು ಸುರಿಸೋದಕ್ಕೆ ಆರಂಭ ಮಾಡುತ್ತೆ. ಹಳ್ಳಿ ಜನ ಎಲ್ಲ ತಮ್ಮ ತೋಟ ಹೊಲ ಗದ್ದೆಯನ್ನು ಪಾಳು ಬಿದ್ದಿರ್ತಾರೆ, ಅವರಿಗೆ ಯಾವುದೇ ರೀತಿಯಾದಂತಹ ಉಪಯೋಗ ಆಗೋದಿಲ್ಲ. ಆದರೆ ಆ ತಾತ ತನ್ನ ಭೂಮಿಯನ್ನು ಉಳುಮೆ ಮಾಡಿರೋದ್ರಿಂದ ಆ ತಾತನಿಗೆ ಆ ವರ್ಷ ಅತಿ ಹೆಚ್ಚು ಬೆಳೆ ಬರುತ್ತೆ. ಅಷ್ಟೇ ಅಲ್ಲ, ಅವರೆಲ್ಲ ನೆಂದರೂ ಸಹ ಆ ಹುಡುಗನ ನಂಬಿಕೆ ಎಷ್ಟು ಅಪಾರವಾಗಿತ್ತು ಅಂದರೆ ಅವನು ಛತ್ರಿ ತಗೊಂಡು ಹೋಗಿರ್ತಾನೆ, ಅವನು ನೆನೆಯೋದಿಲ್ಲ. ಹಾಗಾಗಿ ನಂಬಿಕೆ ದೇವರಿದ್ದ ಹಾಗೆ. ನಾಳೆ ದಿನ ಏನಾಗುತ್ತೆ ಅಂತ ನಮ್ಮ ಯಾರಿಗೂ ಗೊತ್ತಿಲ್ಲದೆ ಇದ್ದರೂ ಸಹ ನಾಳೆಗಾಗಿ ನಾವು ಒಂದು ಪ್ಲ್ಯಾನ್ನ ಮಾಡಿರ್ತೀವಿ. ಹಾಗೇನೆ ಭಗವಂತನ ಮೇಲೆ ಅತಿ ಹೆಚ್ಚು ನಂಬಿಕೆ ಇಡಿ. ಏಕೆಂದರೆ ನಾವು ಏನು ನಮ್ಮ ಜೀವನದ ಬಗ್ಗೆ ಪ್ಲ್ಯಾನ್ ಮಾಡ್ತೀವಿ ಅದಕ್ಕಿಂತ ತುಂಬ ಚೆನ್ನಾಗಿ ಅವನು ನಮ್ಮ ಜೀವನಕ್ಕೆ ನಮಗೋಸ್ಕರ ಮಾಡಿರ್ತಾನೆ. ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. ಹಾಗೆ ನೀವು ಮುಂದೆ ಏನಾಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ ಅದಕ್ಕೆ ತಕ್ಕ ಹಾಗೆ ಪ್ರತಿನಿತ್ಯ ಆ ಕೆಲಸಗಳನ್ನು ಮಾಡ್ತಾಯಿರಿ. ಹಾಗೂ ಕಾಯಕವೇ ಕೈಲಾಸ ಅಂತ ಬಸವಣ್ಣನವರು ಹೇಳಿದ್ದಾರೆ. ಹಾಗಾಗಿ ಅವರ ಮಾತನ್ನು ನೆನಪಿಸುತ್ತಾ ಭಗವಂತನ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ. I hope ಇವತ್ತಿನ ಕತೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಧನ್ಯವಾದಗಳು.